ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ರುಚಿಕರವಾದಂಥ ತುರಿದ ಮೂಲಂಗಿ ಪಲ್ಯನ ಮಾಡ್ತಿದ್ದೀನಿ. ನೋಡಿರಿ, ನಾನಿಲ್ಲಿ ಎರಡಷ್ಟು ಮೂಲಂಗಿಯನ್ನು ತಗೊಂಡಿದ್ದೀನಿ. ನೋಡಿರಿ, ಮೂಲಂಗಿ ಅಂತಂದ್ರೆ ಎಲ್ಲರೂ ಮೂಗು ಮುರ್ಕೋತಾರೆ. ಇದರಿಂದ ಪಲ್ಯ ಮಾಡೋದಂದ್ರೆ ತುಂಬಾ ಟೇಸ್ಟ್ ಇರ್ತದೆ. ನೋಡಿರಿ, ನಾನು ಏನು ಮಾಡ್ತೀನಿ ಅಂತಂದ್ರೆ ಇವಾಗ ಇಷ್ಟು ಚಿಕ್ಕ ಚಿಕ್ಕದಾಗಿ ಮೂಲಂಗಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ನಾನು ತುರುವೆ ಮನೇಲಿ ಏನು ಮಾಡತ್ತೀನಿ ಅಂತಂದ್ರೆ ಅದನ್ನು ತುರ್ಕೋತಿದ್ದೀನಿ. ನೋಡಿರಿ, ಈ ರೀತಿ ನನಗೂ ಈ ಪಲ್ಯ ಇಷ್ಟ ಇದ್ದಿದ್ದಿಲ್ಲ. ನಮ್ಮ ಅಜ್ಜಿ ಈ ರೀತಿ ಮಾಡೋದ್ರಿಂದ ಏನಾಯ್ತಂದ್ರೆ ನನಗೂ ಈ ಪಲ್ಯ ತುಂಬಾ ಇಷ್ಟ ಆಯಿತು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ. ನೋಡಿ, ನಾ ಈಗ ಎರ್ಚ್ಕೊಂಡಿದ್ದೀನಲ್ಲ, ಆ ಎರ್ಚ್ಕೊಂಡಿರ್ತಕ್ಕಂಥನ ಮೂಲಂಗಿಯನ್ನು ನಾನು ಏನು ಮಾಡ್ತೀನಿ ಅಂತಂದ್ರೆ ಒಂದು ಸ್ಪಂಜ್ ಬಟ್ಟೆ ಇರ್ತದಲ್ಲ, ಅಂದ್ರೆ ಕಾಟನ್ ಅಥವಾ ನೆಟ್ ಬಟ್ಟೆ ಇರ್ತದೆ ನೋಡಿರಿ, ಆ ಬಟ್ಟೆ ಒಳಗೆ ಈ ಮೂಲಂಗಿ ಹಾಕ್ಕೊಂಡು ಅದ್ರ ಜ್ಯೂಸನ್ನು ತಕ್ಕೋಬೇಕು. ಯಾಕಂದ್ರೆ ಅದು ಮೂಲಂಗಿ ಘಾಟ್ ಇರ್ತದೆ, ಆ ಘಾಟೆಲ್ಲ ಹೋಗ್ತದೆ ಮತ್ತು ಆ ರಸ ಎಲ್ಲ ತಕ್ಕೋಬೇಕು. ನೋಡಿರಿ, ನಾ ಎಷ್ಟು ಚೆನ್ನಾಗಿ ಅದರ ರಸ ತೆಗೆದು ಹಿಂಡ್ಕೊಂಡಿದ್ದೀನಿ ನೀಟಾಗಿ. ಒಂದು ಸ್ವಲ್ಪ ಅದ್ರೊಳಗೆ ಆ ಮೂಲಂಗಿಯ ನೀರಿನ ಅಂಶ ಇರಬಾರ್ದು, ಆ ರೀತಿ ನೀವು ತೆಗಿಬೇಕು. ನೋಡಿರಿ, ಇವಾಗ ಇದು ನಾನು ತಕ್ಕೊಂಡಿದ್ದೀನಿ. ಇದನ್ನು ನಾನು ಇವಾಗ ಒಂದು ಪ್ಲೇಟ್ನೊಳಗೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ಯಾವ ರೀತಿ ಕಾಣತ್ತದ ಅಂತಂದ್ರೆ ತರಿ ತರಿಯಾಗಿ ನಾವು ಕೊಬ್ಬರಿ ತುರಿದಿರ್ತೀವಲ್ಲ, ಆ ರೀತಿ ಉದುರುದ್ರಾಗಿ ಇರಬೇಕು. ನೋಡಿರಿ, ಈ ರೀತಿ ಇರಬೇಕು. ನಾನಿವಾಗ ಇದನ್ನ ಏನು ಮಾಡ್ತೀನಿ ಅಂತಂದ್ರೆ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬಾಣಲೆ ಒಳಗೆ ಹುರ್ಕೋತೀನಿ. ಸ್ವಲ್ಪ ಹೊತ್ತು ನಾನು ಎಣ್ಣೆ ಹಚ್ಚೋದಿಲ್ಲ, ಒಂದೆರಡು ನಿಮಿಷ ಅಥವಾ 3 ನಿಮಿಷ ಅಷ್ಟು ನಾ ಏನು ಮಾಡ್ತೀನಿ ಅಂತಂದ್ರೆ ಆ ಹಸಿ ವಾಸನೆ ಹೋಗುತ್ತಾ ನಾನು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾ ನಾನು ಏನು ಮಾಡ್ತೀನಿ ಅಂದ್ರೆ ಹುರ್ಕೋತೀನಿ. ನೋಡಿರಿ, ಇಷ್ಟು ನೀಟಾಗಿ ಹುರ್ಕೋಬೇಕು. ಇವಾಗ ಆಗಿದೆ. ಈಗ ನಾನೇನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹುರ್ಕೋತೀನಿ. ನೋಡಿರಿ, ನಾನು ಹಸಿ ವಾಸನೆ ಹೋಗುತ್ತಾ ನಾನು ಹಾಗೆ ಹುರ್ಕೊಂಡು ಮತ್ತು ಸ್ವಲ್ಪ ಎಣ್ಣೆ ಹಚ್ಚಿ ಹುರ್ಕೊಳತ್ತೀನಿ. ಈ ರೀತಿ ಬಂದ್ರೆ ಸಾಕು. ಇವಾಗ ನಾನು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿರಿ, ಈರುಳ್ಳಿ, ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟ್. ಈಗ ಮತ್ತು ಅದೇ ಬಾಣಲಿಗೆ ನಾನು ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಗೂ ಸಾಸಿವೆ. ನೋಡಿರಿ, ಸಾಸಿವೆ ಚಟಪಟ ಅನ್ನಬೇಕು, ಅಂದ್ರೆ ಅದು ಕಹಿ ಕಹಿಯಾಗಿರೋದಿಲ್ಲ, ಅರಳು ಹುರ್ಕೊಂಡಂಗೆ ಹುರ್ಕೋಬೇಕು. ಸ್ವಲ್ಪ ಏನು ಮಾಡೀನಿ ಅಂತಂದ್ರೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಕರಿಬೇವಿನ ಎಸಳುಗಳನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು 1 ಕಪ್ ಅಷ್ಟು ಒಂದೇ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೊಡ್ರಿ, 2 ದಿನ ಅಥವಾ 3 ದಿನ ಇಟ್ಟು ಫ್ರಿಜ್ ಒಳಗಿಟ್ಟು ತಿನ್ಬೋದು. ನೋಡಿರಿ, ಈರುಳ್ಳಿ ಹಾಕಿದ್ರು ತುಂಬ ಟೇಸ್ಟ್ ಅನ್ಸುತ್ತೆ ಅದು. ಅದಕ್ಕಾಗಿ ನಾನು ಈರುಳ್ಳಿಯನ್ನು ಬಳಸ್ಕೊಂಡಿದ್ದೀನಿ.
ನೋಡಿರಿ, ಈರುಳ್ಳಿಯನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರಿ. ಇವಾಗ ನಾನು ಏನು ಮಾಡ್ತೀನಿ ಅಂತಂದ್ರೆ, ನನಗೆ ರುಚಿಗೆ ತಕ್ಕಷ್ಟು ಏನು ಮಾಡೀನಿ ಅಂತಂದ್ರೆ 2 ಸ್ಪೂನ್ ಅಥವಾ 2.5 ಸ್ಪೂನಷ್ಟು ನೀವು ಏನು ಮಾಡ್ಬೇಕಂತಂದ್ರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಬೇಕಂದ್ರೆ ನೀವು ಖಾರನ ಜಾಸ್ತಿ ಹಾಕ್ಕೊಡ್ರಿ. ಇವಾಗ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಾ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಒಳಗೆ ಆಲ್ರೆಡಿ ಉಪ್ಪು ಹಾಕ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಹಾಕ್ಕೊಳತ್ತೀನಿ. ಈಗ ಅರ್ಧ ಸ್ಪೂನ್ ಅಷ್ಟು ಏನು ಮಾಡೀನಿ ಅಂತಂದ್ರೆ ಅರ್ಶಿಣ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾ ಏನು ಹುರ್ಕೊಂಡಿದ್ನಲ್ಲ ಮೂಲಂಗಿಯನ್ನು ಅದರೊಳಗೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ಇದಕ್ಕೆ ನೀರನ್ನು ಹಾಕಬಾರ್ದು, ಹಾಗೇ ಮಾಡಬೇಕು. ಯಾಕಂದ್ರೆ ನಾವು ಚೆನ್ನಾಗಿ ಹುರ್ಕೊಂಡಿರ್ತೀವಲ್ಲ, ಆಲ್ರೆಡಿ ಅದು ಏನಾಗಿರ್ತದೆ ಅಂತಂದ್ರೆ ಬೆಂದಿರ್ತದೆ. ನೋಡಿರಿ, ಈ ರೀತಿ ನಾವೇನು ಮಾಡ್ಬೇಕಂತಂದ್ರೆ ಇವಾಗ ಒಂದು ಸ್ವಲ್ಪ ಹೊತ್ತು ಅಥವಾ 2 ನಿಮಿಷದಷ್ಟು ಏನು ಮಾಡ್ಬೇಕಂತಂದ್ರೆ ಎಣ್ಣೆಯಲ್ಲಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಡ್ರಿ. ಈಗ ರೆಡಿಯಾಗಿದೆ ನೋಡಿರಿ. ನಾವು ಇದನ್ನು ಕಟ್ಟಕ್ಕೆ ರೊಟ್ಟಿ ಅಥವಾ ಸಜ್ಜಿ ರೊಟ್ಟಿ ಒಂದು ಏನು ಮಾಡ್ಬೇಕಂತಂದ್ರೆ ತಿನ್ನಬೇಕು, ತುಂಬ ಟೇಸ್ಟ್ ಅನ್ಸುತ್ತೆ. ಇಲ್ಲಾಂದ್ರೆ ಚಪಾತಿ, ಈ ಮೂರೊಂದಿಗೆ ಏನು ಮಾಡ್ಬೇಕಂತಂದ್ರೆ ಈ ಪಲ್ಯ ತುಂಬ ಚೆನ್ನಾಗಿ ಟೇಸ್ಟ್ ಇರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನೋಡ್ರಿ, ಇವಾಗ ರುಚಿಕರಾದ ಪಲ್ಯ ರೆಡಿಯಾಗಿದೆ. ಧನ್ಯವಾದಗಳು.